ಮಾಧ್ಯಮಗಳಿಗೆ ಸೂಡಾ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ ಮಾಹಿತಿ ನೀಡಿದ್ರು. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ವಾಜಪೇಯಿ ಒಂದು ಸಾವಿರದ ಒಂದು ನೂರ ಅರವತ್ಮೂರು ನಿವೇಶನ ಹಂಚಿಕೆಯಾಗಿತ್ತು. ಜ್ಞಾನೇಶ್ ಅವರು ಸೂಡಾ ಅಧ್ಯಕ್ಷರಾಗಿದ್ರು. ಅವರ ಅವಧಿಯಲ್ಲಿ ಹಂಚಿಕೆಯಾದಾಗ ಕಾನೂನು ಉಲ್ಲಂಘನೆ, ಸೀನಿಯಾರಿಟಿ ಮೂಲಕ ಹಂಚಿಕೆಯಾಗಿಲ್ಲ. ಅಧ್ಯಕ್ಷರ ವಿವೇಚನಾ ಕೋಟದಲ್ಲಿ ನೂರ ನಲವತ್ತೆರಡು ನಿವೇಶನ ಹಂಚಿಕೆಯಾಗಿದ್ದು ನಿಯಮ ಉಲ್ಲಂಘನೆ ಆರೋಪ ಕೇಳಿ ಬಂದಿತ್ತು. ಕುಟುಂಬಕ್ಕೆ ಒಂದು ಸೈಟು ಎಂಬ ನಿಯಮವಿದ್ರೂ ಉಲ್ಲಂಘಿಸಿ ಗಂಡ ಹೆಂಡತಿಗೆ ತಲಾ ಒಂದೊಂದು ಸೈಟು ನೀಡಲಾಗಿತ್ತು. ಈ ಎಲ್ಲಾ ಪ್ರಕರಣಗಳಲ್ಲಿ ಹಂಚಲಾದ ನಿವೇಶನಗಳು ರದ್ದಾಗಿವೆ. ಈ ಎಲ್ಲಾ ಪ್ರಕರಣಗಳಲ್ಲಿ ಆಗಿನ ಜಿಲ್ಲಾಧಿಕಾರಿ ADC ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸಿ ವರದಿ ನೀಡಲು ನ್ಯಾಯಾಲಯ ಆದೇಶಿಸಿತ್ತು. ಅದರ ಪ್ರಕಾರ ನೂರ ನಲವತ್ತೆರಡು ನಿವೇಶನಗಳು ಮತ್ತು ಮೂವತ್ತೆರಡು ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ಹದಿನಾರು ನಿವೇಶನಗಳ ಹಂಚಿಕೆ ರದ್ದಾಗಿದೆ.
ಈಗಾಗಲೇ ಎರಡು ಸಾವಿರದ ಹತ್ತು ಮತ್ತು ಹನ್ನೊಂದರಲ್ಲಿ ಏನು ವಾಜಪೇಯಿ ಬಡಾವಣೆಯಲ್ಲಿ ಸುಮಾರು ಸಾವಿರದ ನೂರ ಅರವತ್ತ್ಮೂರು ನಿವೇಶನಗಳು ಹಂಚಿಕೆ ಆಗಿದ್ದು, ಆ ಹಂಚಿಕೆ ಆಗಿದ್ದು ಆಗಿರ್ತಕ್ಕಂಥ ಅಧ್ಯಕ್ಷ ಅಂತ ಜ್ಞಾನೇಶ್ ಅವರು ಮತ್ತು ಬಿ ಜೆ ಪಿ ಸರ್ಕಾರ ಸಂದರ್ಭದಲ್ಲಿ ಅದು ಹಂಚಿಕೆ ಆದ ನಂತರದಲ್ಲಿ ಸಾರ್ವಜನಿಕರಲ್ಲಿ ಭಾಳಷ್ಟು ಜನ ಆಕ್ಷೇಪಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ಸುಮಾರಷ್ಟು ನೀವು ಕಾನೂನನ್ನು ಉಲ್ಲಂಘನೆ ಮಾಡಿದ್ದೀರಾ, ಸೀನಿಯಾರಿಟಿನ ಮಿಸ್ ಮಾಡಿ ನೀವು ಬೇರೆ ಬೇರೆ ಥರದಲ್ಲಿ ಕೊಟ್ಟಿದ್ದೀರಾ ಅಂತೇಳಿ. ಅದೇ ಪ್ರಕಾರವಾಗಿ ಸುಮಾರು ಭಾಳಷ್ಟು ವಿವೇಚನಾ ಕೋಟದಲ್ಲಿ ಸುಮಾರು ನಲವತ್ತು ನೂರ ನಲವತ್ತೆರಡು ನಿವೇಶನಗಳು ಮತ್ತು ನೀವು ಗಂಡ ಹೆಂಡತಿಗೆ ಪ್ರತಿ ಇಬ್ಬರಿಗೂ ಒಂದೊಂದು ಸೈಟ್ಗಳ ಲೆಕ್ಕದಲ್ಲಿ ಅದೊಂದು ಮೂವತ್ತೆರಡು ಪ್ರಕರಣಗಳು. ಅದೇ ರೀತಿಯಾಗಿ ಭಾಳಷ್ಟು ಏನು ಕೆಟಗರಿ ಚೇಂಜ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಅವೆಲ್ಲವೂ ಕೂಡ ಈಗಾಗಲೇ ಪರಿಶೀಲನೆಯಲ್ಲಿದೆ. ಈಗಾಗಲೇ ADC ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅದರಲ್ಲಿ ADC ಅವರು, ನಮ್ಮ ನಗರ ಪ್ರಾಧಿಕಾರ commissioner, municipal commissioner, project director, assistant project director ಮತ್ತು ಉಪ ಆಯುಕ್ತರು ಇಷ್ಟು ಜನ ಸಮಿತಿ ಮಾಡಿ ಅಂದಿನ ಜಿಲ್ಲಾಧಿಕಾರಿಗಳು ಒಂದು ಸಮಿತಿಯನ್ನು ಮಾಡಿದರು. ಅದರ ಪ್ರಕಾರವಾಗಿ ವರದಿ ಪ್ರಕಾರವಾಗಿ ಈಗಾಗಲೇ ನೂರ ನಲವತ್ತೆರಡು ವಿವೇಚನಾ ಕೂಟದ ನಿವೇಶನಗಳನ್ನು ಈಗಾಗಲೇ ನಾವು ರದ್ದು ಮಾಡಲಾಗಿದೆ. ಮತ್ತು ಇನ್ನು ಹದಿನಾರು ಮೂವತ್ತೆರಡು ಗಂಡ ಹೆಂಡತಿ ಪ್ರಕರಣದ ಹದಿನಾರು ಸೈಟನ್ನು ಒಬ್ರಿಗೆ ಒಂದು ಸೈಟ್ ಅಂತ ಉಳಿಸಿ ಇನ್ನು ಹದಿನಾರನ್ನು ಕೂಡ ಈಗಾಗಲೇ ರದ್ದು ಮಾಡಲಾಗಿದೆ. ಈಗಾಗಲೇ ಟೋಟಲ್ ಸುಮಾರು ಇನ್ನೂರ ಅರವತ್ತೇಳು ಒಂದು ಸಾರಿ, ಒಂದು ಸರ್ತಿ ಇನ್ನೂರ ಇಪ್ಪತ್ತೆಂಟು ಮತ್ತು ಇನ್ನೂರ ಐವತ್ತು ಇನ್ನೂ ಕೋರ್ಟಿಗೆ ಹೋಗದೇ ಇರೋ ಪ್ರಕರಣಗಳು ಇದ್ದಾವೆ ಟೋಟಲ್ ಏಳ್ನೂರ ನಲವತ್ತೈದರಲ್ಲಿ. ಆದರೆ ಕೋರ್ಟ್ ಏನು ಜಡ್ಜ್ಮೆಂಟ್ ಹೇಳಿದೆ ಅಂದರೆ, ಯಾರು ಕೋರ್ಟಿಗೆ ಬರಲಿಲ್ಲ ಅವರಿಗೆ ನೋಟಿಫಿಕೇಶನ್ ನೀವು ಮಾಡಿ, ಸಾರ್ವಜನಿಕ ಪ್ರಕಟಣೆ ಮಾಡಿ, ಅವರಿಂದ ವಿವರಣೆ ಪಡೆದು ಮುಂದೆ ಕ್ರಮ ಕೈಗೊಳ್ಳಿ ಅಂತ ಹೇಳಿರೋದ್ರಿಂದ ಈಗ ಅದು ಕೂಡ ಸುಮಾರು ಮೂವ ಮುನ್ನೂರ ಹದಿನೆಂಟು ನಿವೇಶನಗಳು ಈಗಾಗಲೇ ಪರಿಶೀಲನೆ ಆಗಿ ಅದರಲ್ಲಿ ಸುಮಾರು ನೂರ ಐವತ್ತೆರಡು ನಿವೇಶನಗಳು ಈಗಾಗಲೇ ರದ್ದಾಗಿದ್ದಾವೆ. ಹಾಂ, ಆಫೀಸಲ್ಲಿ ಇರ್ತಕ್ಕಂಥ ಅದು ವಿವೇಚನಾ ಕೋಟದಲ್ಲೇ ಸೇರಿ ನೂರ ನಲವತ್ತೆರಡರಲ್ಲೇ ಆಫೀಸ್ನಲ್ಲಿ ಇರ್ತಕ್ಕಂಥ ಹದಿನೇಳು ಜನಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೂಡ ಈಗಾಗಲೇ ರದ್ದಾಗಿದೆ. ನಮಸ್ತೆ. ಏ ಬರ್ರಪ್ಪ ಇಲ್ಲಿ, ಯಾವ್ದ ಇದು? Welcome.
ಏನು ವಾಜಪೇಯಿ ಬಡಾವಣೆಯಲ್ಲಿ ಸುಮಾರು ಸಾವಿರದ ನೂರ ಅರವತ್ತ್ಮೂರು ನಿವೇಶನಗಳು ಹಂಚಿಕೆ ಆಗಿದ್ದು, ಆ ಹಂಚಿಕೆ ಆಗಿದ್ದು ಆಗಿರ್ತಕ್ಕ.